ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಹಿಂದಿನ ದಿನದ ಒಂದು ವಿಡಿಯೋ. ನಾನು ದೇವರಿಗೆ ಯೂಶ್ವಲಾಗಿ ನೀವು ನನ್ನ ಹಳೆ ವೀಡಿಯೋಸಲ್ಲಿ ನೋಡಿದರೆ ನನಗೆ ಹೂವು ಪೋಣಿಸೋದು ಅಂದರೆ ತುಂಬ ಇಷ್ಟ. ನಮ್ಮಮ್ಮ ನಮ್ಮ ಅಕ್ಕ ಮನೆಯಿಂದ ಹೂವು ತೊಗೊಂಡು ಬಂದಿದ್ದರು ಎಷ್ಟೊಂದು. ಸರಿ ಬಿಡಿ ಹೂವು ಅಷ್ಟೊಂದು ಯೂಸ್ ಮಾಡಲ್ಲ ಅಂದ್ಬಿಟ್ಟು ಒಂದು ಹಾರ ಪೋಣಿಸೋಣ ಅಂದ್ಬಿಟ್ಟು ನಾನು ಇವಾಗ ಹಾರ ಪೋಣಿಸ್ದೆ. ಹೂವು ಎಲ್ಲ ಪೋಣಿಸಿ ನೆಕ್ಸ್ಟ್ ಡೇಗೆ ರೆಡಿ ಮಾಡಿಕೊಂಡೆ. ನೋಡಿ, ಇದು ಮಾರ್ನಿಂಗ್ ವ್ಲಾಗ್ ಇದು. ಹಸ್ಬೆಂಡ್ ಅವತ್ತು ಕೆಲಸ ಇದ್ದಿದ್ದರಿಂದ ಅವರು ಬೆಳಗ್ಗೆನೇ ಟಿಫನ್ ತಂದಿಟ್ಬಿಟ್ಟು ಅರ್ಲಿ ಮಾರ್ನಿಂಗೇ ಹೋಗಿದ್ದರು. ಸೊ ಪೂಜೆ ನಾನೇ ಮಾಡ್ಕೊಬೇಕಿತ್ತು ಇವತ್ತು. ರೆಗ್ಯುಲರಾಗಿ ಅವರೇ ಮಾಡೋದು. ನನ್ನ ಎಲ್ಲ ವೀಡಿಯೋಸಲ್ಲೂ ನಾನು ಹೇಳಿದ್ದೀನಿ, ದೇವ್ರ ಮನೆ ಕ್ಲೀನಿಂಗ್ ಅಷ್ಟೇ ನನ್ನ ಕೆಲಸ, ಇನ್ನೆಲ್ಲ ಅವ್ರದ್ದೇ ಇರುತ್ತೆ. ಬಟ್ ಅವತ್ತು ಮಾರ್ನಿಂಗೇ ಅರ್ಲಿ ಮಾರ್ನಿಂಗೇ ಅವ್ರಿಗೆ ಕೆಲಸ ಇರೋದ್ರಿಂದ ಹೋಗಿದ್ದರು. ಸೊ ಅದಕ್ಕೆ ನಾನೇ ಎದ್ದು ಪೂಜೆ ಮಾಡಬೇಕಲ್ವಾ, ಅದಕ್ಕೆ ಟಿಫನ್ ಎಲ್ಲ ತಂದಿಟ್ಬಿಟ್ಟು ಹೋಗಿದ್ದರು. ನಾನು ಬೆಳಗ್ಗೆನೇ ಎದ್ದು ಕಸ ಗುಡಿಸಿ ಒರೆಸಿ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ಹಿಂದಿನ ದಿನವೇ ತೊಳೆದಿಟ್ಕೊಂಡಿದ್ದೆ. ಸೊ ಇವಾಗ ಬಾಗಿಲಿಗೆ ಅರ್ಶಿನ ಕುಂಕುಮ ರಂಗೋಲಿ ಎಲ್ಲ ಹಾಕ್ಕೊಳ್ಳೋಣ ಅಂತ ಹಾಕ್ಕೊತಾ ಇದ್ದೀನಿ. ಇನ್ನು ಎಷ್ಟೇ ಬೇಗ ಕೆಲಸ ಸ್ಟಾರ್ಟ್ ಮಾಡಿದ್ರೂ ಬೇಗ ಕೆಲಸನೇ ಮುಗಿಯಲ್ಲ. ಯೂಶ್ವಲಾಗಿ ನನ್ನ ಹಸ್ಬೆಂಡ್ ಇದ್ದರೆ ಅವ್ರು ಪೂಜೆ ಮಾಡೋದ್ರಿಂದ ನನಗೆ ಒಂದು ಅರ್ಧ ಕೆಲಸ ಮುಗಿಯುತ್ತೆ. ಇವತ್ತು ಮನೆ ಕೆಲಸದ ಜೊತೆಗೆ ಪೂಜೆ ಕೆಲಸನೂ ಇದ್ದಿದ್ದರಿಂದ ಸ್ವಲ್ಪ ಲೇಟ್ ಆಯಿತು. ಇನ್ನು ವರಮಹಾಲಕ್ಷ್ಮಿ ಹಬ್ಬ ನಮ್ಮ ಮನೇಲಿ ಈ ಸಲ ಸಿಂಪಲ್ಲಾಗೆ ಮಾಡಿದ್ವಿ. ನಮ್ಮ ಅಮ್ಮನ ಮನೆ ಕಡೆ ಮತ್ತು ನನ್ನ ಹಸ್ಬೆಂಡ್ ಮನೆ ಕಡೆ ಎರಡು ಕಡೆಯೂ ನಮಗೆ ಲಕ್ಷ್ಮಿ ಕೂರಿಸೋ ಪದ್ಧತಿ ಇದೆ. ಬಟ್ ನಾನು ಪರ್ಟಿಕ್ಯುಲರಾಗಿ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಕೂರ್ಸೋಕ್ಕೆ. Because ನನಗೆ ನನ್ನ ಹಸ್ಬೆಂಡ್ಗೆ ಒಂದು ಇದೇ ಥರ ಕೂರಿಸ್ಬೇಕು ಅನ್ನೋ ಒಂದು ಐಡಿಯಾ ಇದೆ. ಅಂದರೆ ಲೈಕ್ ಕೂರಿಸೋದು ಅಂದರೆ ನಾನು ಡೆಕೋರೇಷನ್ ವೈಸ್ ಹೇಳ್ತಾ ಇಲ್ಲ, ಅಂದರೆ ವಿಧಿ ವಿಧಾನ ಬಗ್ಗೆ ಮಾತಾಡ್ತಾ ಇದ್ದೀನಿ. Because ಎಲ್ಲರೂ ಮಾಡ್ತಾರೆ ಅಂತ ನಾವು ಮಾಡೋಕ್ಕಾಗಲ್ಲ, ಅಥವಾ ಯಾರೋ ಏನೋ ಡೆಕೋರೇಷನ್ ಮಾಡ್ತಾರೆ ಅಥವಾ ಗ್ರ್ಯಾಂಡಾಗಿರೋ ಸೀರೆ ಅಥವಾ ಆ ಥರ ಎಲ್ಲ ಹಬ್ಬ ಮಾಡೋದು. ಅದಕ್ಕೆ ಆದಂಥ ಒಂದು ಕಟ್ಟುಪಾಡುಗಳಿರುತ್ತೆ. ಅಂದರೆ ವಿಧಿವಿಧಾನ, ನಾವು ಪೂಜೆ ಮಾಡೋದಾಗಿರ್ಬೋದು, ಕಳಶ ಸ್ಥಾಪನೆ ಆಗಿರ್ಬೋದು, ಅಭಿಷೇಕ, ಗಣಪತಿ ಪೂಜೆ, ಆಚ ಅರ್ಚನೆ ಇದೆಲ್ಲನೂ ಕೌಂಟ್ ಆಗುತ್ತೆ. ಸೊ ನನಗೆ ನನ್ನ ಹಸ್ಬೆಂಡ್ಗೆ ಪರ್ಟಿಕ್ಯುಲರಾಗಿ ಇದೇ ಥರ ಹಬ್ಬ ಮಾಡಬೇಕು, ನಾವು ಸ್ಟಾರ್ಟ್ ಮಾಡಿದ್ರೆ ಹೀಗೆ ಇರಬೇಕು ಅನ್ನೋದು ಒಂದು ಇದೆ. ಸೊ ಅದಕ್ಕೆ ನಾವು ಒಂದು ಒಂದು ಒಳ್ಳೆ ಟೈಮ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ. ಖಂಡಿತ ಅದು ಆದಷ್ಟು ಬೇಗ ಆಗಲಿ ಅಂತ ನಾನು ದೇವರ ಹತ್ರ ಕೇಳ್ಕೊತೀನಿ. ಬಾಗಿಲಿಗೆ ಅರ್ಶಿನ ಎಲ್ಲ ಹಚ್ಚಿ ರಂಗೋಲಿ ಹಾಕ್ಕೊಂಡು ಹೂವಿಟ್ಕೊಂಡೆ.
ನೀವು ನಿಮ್ಮ ಮನೇಲೆಲ್ಲ ಹಬ್ಬ ಹೇಗೆ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ಈ ಹಬ್ಬದ ಬಗ್ಗೆ ಹೇಳೋದಾದರೆ ಸುಮಾರು ಪುರಾಣಗಳಲ್ಲಿ ಇದರದ್ದೇ ಆದಂಥ ಸ್ಟೋರಿಗಳಿದೆ. ಅದರಲ್ಲಿ ಚಿಕ್ಕದೊಂದು ಸ್ಟೋರಿ, ಅಂದರೆ ಈ ಹಬ್ಬ ಹೇಗೆ ಶುರುವಾಯಿತು, ಯಾಕೆ ಶುರುವಾಯಿತು ಅನ್ನೋದನ್ನು ನಾನು ನಿಮ್ಮ ಜೊತೆ ಒಂದು ಹಂಚ್ಕೊಳ್ತೀನಿ. ಈಗ ಅದನ್ನು ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನೋಡಿ, ನೈವೇದ್ಯಕ್ಕೆ ನಾನಿಲ್ಲಿ ಪಾಯಸ ಮಾಡ್ಕೊತಾ ಇದ್ದೀನಿ. ನೈವೇದ್ಯಕ್ಕೆ ಏನಾದರೂ ಇಡಬೇಕಲ್ಲ, ಯೂಶ್ವಲಾಗಿ ಒಬ್ಬಟ್ಟು ಇಡ್ತೀವಿ, ಬಟ್ ಒಬ್ಬಟ್ಟು ನಾನಿವತ್ತು ಮಾಡದೇ ಇರೋ ಕಾರಣ ಪಾಯಸ ಇಡೋಣ ಅಂದ್ಬಿಟ್ಟು ಈಗ ನಾನು ಶಾವಿಗೆ ಪಾಯಸ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಎಮ್ ಟಿ ಆರ್ದು ರೋಸ್ಟೆಡ್ ವರ್ಮಿಸೆಲ್ಲಿ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಹಾಲು, ಕಾದಿರೋ ಹಾಲನ್ನ ಬಾಣಲಿಗೆ ಹಾಕಿ ಅದಕ್ಕೆ ಸ್ವಲ್ಪ ಆಲ್ರೆಡಿ ರೋಸ್ಟ್ ಆಗಿರೋದ್ರಿಂದ ಅದನ್ನು ನಾನು ಡೈರೆಕ್ಟ್ ಹಾಕ್ತೀನಿ ಇದಕ್ಕೆ. ಮತ್ತು ಸ್ವಲ್ಪ ಸಕ್ಕರೆ, ಆಮೇಲೆ ಸ್ವಲ್ಪ ಬಾದಾಮ್ ಪೌಡರು. ನಾನು ಯೂಶ್ವಲಾಗಿ ಪಾಯಸ ಮಾಡಿದ್ರೆ ಬಾದಾಮ್ ಪೌಡರ್ನ ಯೂಸ್ ಮಾಡ್ತೀನಿ. ಇದು ನೋಡಿ ಆಶಾ ಸ್ವೀಟ್ಸ್ ಅವ್ರದ್ದು ಕೇಸರ್ ಬಾದಾಮು ತುಂಬ ಚೆನ್ನಾಗಿರುತ್ತೆ ಇದು. ಯೂಶ್ವಲಾಗಿ ನೀವು ಅಲ್ಲಿ ಏನು ಹಾಲು ಕುಡಿತೀರಾ, ಯೂಶ್ವಲಾಗಿ ಆಶಾ ಸ್ವೀಟ್ಸಲ್ಲಿ ಹಾಲು ಕುಡ್ದವ್ರಿಗೆಲ್ಲ ಗೊತ್ತಿರುತ್ತೆ. ಬಾದಾಮ್ ಹಾಲು, ಕೋಲ್ಡ್ ಬಾದಾಮ್ ಹಾಲು ತುಂಬ ರುಚಿಯಾಗಿರುತ್ತೆ. ಸೊ ಇವಾಗ ಅವರೇ ಪೌಡರ್ ಕೂಡ ಸೆಲ್ ಮಾಡ್ತಾರೆ. ಆ ಪೌಡರ್ನ ತಂದು ನಾವು ಕ್ವಾಂಟಿಟಿ ಪ್ರಕಾರ ಮಾಡಿದ್ರೆ ಸೇಮ್ ಅದೇ ನಿಮಗೆ ಟೇಸ್ಟ್ ಸಿಗುತ್ತೆ. ನಾವಂತೂ ರೆಗ್ಯುಲರಾಗಿ ತೊಗೊಂಡು ಬರ್ತೀವಿ ಅದನ್ನು, ನಮಗೆ ತುಂಬ ಇಷ್ಟ ನಮ್ಮ ಮನೇಲಿ ಎಲ್ಲರಿಗೂ. ಬಾದಾಮ್ ಪೌಡ್ರು ಸ್ವಲ್ಪ ಪಾಯಸಕ್ಕೆ ಹಾಕೋದ್ರಿಂದ ಟೇಸ್ಟು ಸ್ವಲ್ಪ ಎನ್ಹ್ಯಾನ್ಸ್ ಆಗುತ್ತೆ ಮತ್ತು ರುಚಿನೂ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸೊ ನಮ್ಮ ಮನೇಲಿ ಯಾರೂ ಅಷ್ಟು, ನನ್ನ ಮಗ ಆಗಲಿ ನನ್ನ ಹಸ್ಬೆಂಡ್ ಆಗಲಿ ಪಾಯಸ ತಿನ್ನದೇ ಇರೋ ಕಾರಣ ನಾನು ಸ್ವಲ್ಪ ಮಾತ್ರ ಮಾಡಿದೆ ನೈವೇದ್ಯಕ್ಕೆ. ಬೇಗ ಬೇಗ ಎಲ್ಲ ಕೆಲಸ ಮಾಡಿ ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ. ಬನ್ನಿ ಇವಾಗ ನಾನು ವರಮಹಾಲಕ್ಷ್ಮಿ ಹಬ್ಬದ ಕತೆ ಅಂದರೆ ಹೇಗೆ ಶುರುವಾಯಿತು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಒಂದು ಮಗಧ ಅನ್ನೋ ಊರಲ್ಲಿ ಚಾರುಮತಿ ಅಂತ ಒಂದು ಹುಡುಗಿ ಇದ್ಲು. ಅವಳು ಮಹಾಲಕ್ಷ್ಮಿನ ತುಂಬ ಶ್ರದ್ಧೆ ಭಕ್ತಿಯಿಂದ ಯಾವಾಗಲೂ ಪೂಜೆ ಮಾಡ್ತಾ ಇದ್ಲಂತೆ. ಅದಕ್ಕೆ ಮಹಾಲಕ್ಷ್ಮಿ ಒಂದಿನ ಕನಸಲ್ಲಿ ಬಂದು, ನಾನು ಹೇಳೋ ವ್ರತನ ನೀನು ನಿಷ್ಠೆಯಿಂದ ಶ್ರದ್ಧೆಯಿಂದ ಮಾಡು, ಖಂಡಿತ ನಾನು ನಿನಗೆ ಒಲಿತೀನಿ ಅಂತ ಹೇಳ್ತಾರಂತೆ. ಮಾರನೇ ದಿನ ಬೆಳಗ್ಗೆ ಅವರಿಗೆ ಏನು ಕನಸು ಬಂದಿತ್ತು ಚಾರುಮತಿಗೆ, ಅವರು ಎದ್ದು ಅದನ್ನು ಮತ್ತೆ ಜ್ಞಾಪಿಸ್ಕೊಂಡು ಸ್ನಾನ ಮಾಡಿಕೊಂಡು ಮಡಿಯಿಂದ ಪೂಜೆನ ಸ್ಟಾರ್ಟ್ ಮಾಡಿದ್ರಂತೆ. ಪೂಜೆ ಸ್ಟಾರ್ಟ್ ಮಾಡಿ ಸ್ವಲ್ಪ ದಿನದಲ್ಲೇ ಅವರಿಗೆ ಸುಖ, ನೆಮ್ಮದಿ, ಸಂಪತ್ತು ಎಲ್ಲ ಸಿಕ್ತಂತೆ. ಇದನ್ನು ಊರಿನವರೆಲ್ಲ ನೋಡಿಬಿಟ್ಟು ಯಾವ ಪೂಜೆ ಯಾವ ವ್ರತ ಅಂತ ತಿಳ್ಕೊಂಡು ಅವರು ಮಾಡೋಕ್ಕೆ ಶುರು ಮಾಡಿದ್ರಂತೆ. ಹೀಗೆ ದಿನದಿಂದ ದಿನಕ್ಕೆ ಇದು ಜನಗಳಿಂದ ಜನಗಳಿಗೆ ಹರಡಿ ಈ ವ್ರತ ಫೇಮಸ್ ಆಯಿತು. ಸೊ ಅಲ್ಲಿಗೆ ವರಮಹಾಲಕ್ಷ್ಮಿ ವ್ರತನ ನಾವು ಒಂದು ಕಳಶ ಸ್ಥಾಪನೆ ಮಾಡಿ, ನೈವೇದ್ಯ ಮಾಡಿ, ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಖಂಡಿತ ಮಹಾಲಕ್ಷ್ಮಿ ತಾಯಿ ನಮಗೆ ಒಲಿತಾಳೆ ಅಂತ ಈ ಒಂದು ಏನಿದೆ ವ್ರತ ಜನರಿಂದ ಜನಕ್ಕೆ ಹರಡು ತುಂಬ ಫೇಮಸ್ ಆಯಿತು. ನೋಡಿ, ನಮ್ಮ ಮನೇಲಿ ಈ ಥರ ಸಿಂಪಲ್ಲಾಗಿ ನಾನು ವರಮಹಾಲಕ್ಷ್ಮಿ ಪೂಜೆನ ಮುಗಿಸ್ದೆ.
ನಾನಿಲ್ಲಿ ಲಕ್ಷ್ಮಿ ಕೂರಿಸದೇ ಇರೋ ಕಾರಣ ನಮ್ಮಲ್ಲಿ ನಮ್ಮನೇಲಿದ್ದ ಚಿಕ್ಕ ಲಕ್ಷ್ಮಿ ವಿಗ್ರಹಕ್ಕೆ ನಾನು ಇಲ್ಲಿ ಅಲಂಕಾರ ಮಾಡಿ ಪೂಜೆ ಮಾಡಿದ್ದೀನಿ. ಇನ್ನು ಅಷ್ಟಲಕ್ಷ್ಮಿಗಳ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಆದಿಲಕ್ಷ್ಮಿ, ಶ್ರದ್ಧೆ ಭಕ್ತಿಯನ್ನು ಕಲಿಸೋಳೆ ಆದಿಲಕ್ಷ್ಮಿ. ನೆಕ್ಸ್ಟ್ ಬರೋದು ಧನಲಕ್ಷ್ಮಿ, ಹಣದ ಸಮೃದ್ಧಿಯನ್ನು ಹೆಚ್ಚಿಸೋಳೆ ಧನಲಕ್ಷ್ಮಿ. ನೆಕ್ಸ್ಟ್ ಧಾನ್ಯಲಕ್ಷ್ಮಿ, ಅನ್ನ ಮತ್ತು ಆಹಾರ ನೀಡುವವಳು. ಮತ್ತು ಗಜಲಕ್ಷ್ಮಿ ನಮಗೆ ಶಕ್ತಿಯನ್ನು ನೀಡೋಳು. ಸಂತಾನಲಕ್ಷ್ಮಿ ಮಕ್ಕಳನ್ನು ನೀಡುವವಳು. ವಿಜಯಲಕ್ಷ್ಮಿ ನಮಗೆ ಧೈರ್ಯ ಮತ್ತು ಶಕ್ತಿ ನೀಡುವವಳು. ವೀರಲಕ್ಷ್ಮಿ ನಮಗೆ ಕೆಲಸದಲ್ಲಿ ಯಶಸ್ಸನ್ನು ಕೊಡುವವಳು. ವಿದ್ಯಾಲಕ್ಷ್ಮಿ ನಮಗೆ ಜ್ಞಾನವನ್ನು ಮತ್ತು ವಿದ್ಯೆಯನ್ನು ನೀಡುವವಳು. ಇನ್ನು ನಾವು ಅಷ್ಟಲಕ್ಷ್ಮಿಗಳನ್ನು ಪೂಜೆ ಮಾಡೋದ್ರಿಂದ ನಮ್ಮ ಮನೆಯವರಿಗೆಲ್ಲ ಒಳ್ಳೆಯದಾಗಲಿ ಮತ್ತು ಮಹಾಲಕ್ಷ್ಮಿ ನಮಗೆ ಒಲಿಯಲಿ ಅಂತ ಕೇಳ್ಕೊಳೋದೇ ಈ ವ್ರತದ ಮೂಲ ಉದ್ದೇಶ ಆಗಿರುತ್ತದೆ. ಇನ್ನು ಈ ಪೂಜೆ ಬಗ್ಗೆ ಹೇಳೋದಾದರೆ ಕೆಲವರು ಒಂದು ನಂಬಿಕೆ ಅಪನಂಬಿಕೆಗಳಿದೆ. ಅಂದರೆ ಮದುವೆ ಆಗಿರೋರು ಮಾತ್ರ ಮಾಡಬೇಕು, ಅಂದರೆ ಈ ಒಂದು ವರ್ಷ ಹಬ್ಬನ ಸ್ಕಿಪ್ ಮಾಡಬಾರ್ದು, ಆ ಥರ ಎಲ್ಲ ಏನೂ ಇಲ್ಲ. ಇದನ್ನು ಶ್ರದ್ಧೆ ಭಕ್ತಿಯಿಂದ ಯಾರು ಯಾರು ಕೂಡ ಈ ಪೂಜೆ ಮಾಡಿದ್ರೆ ಖಂಡಿತ ಲಕ್ಷ್ಮಿ ಒಲಿತಾಳೆ. ಮತ್ತು ನಾವು ನಮ್ಮ ಮನಸ್ಸನ್ನ ಶುದ್ಧವಾಗಿ ಇಟ್ಕೊಂಡು ಈ ಪೂಜೆನ ಸ್ಟಾರ್ಟ್ ಮಾಡಬೇಕು. ಖಂಡಿತ ಆ ತಾಯಿಗೆ ನಮ್ಮ ಪ್ರಾರ್ಥನೆ ಕೇಳಿಸುತ್ತೆ. ಆಮೇಲೆ ಒಂದು ವರ್ಷ ಈ ಹಬ್ಬ ಮಾಡಿಲ್ಲ ಅಂದರೆ ಏನಾಗಲ್ಲ ಅಂತಾರೆ. ಖಂಡಿತ ಹೌದು. ಈ ಒಂದು ವರ್ಷ ನಾವು ಅದನ್ನು ಸ್ಕಿಪ್ ಮಾಡೋದು ಏನೋ ಒಂದು ಕಾರಣಗಳಿಂದ ಸ್ಕಿಪ್ ಮಾಡೋದ್ರಿಂದ ಖಂಡಿತ ಅದರದ್ದು ಪ್ರಾಬ್ಲಮ್ ಆಗಲ್ಲ. ಬಟ್ ನಾವು ಪ್ರತಿ ವರ್ಷ ಮಾಡಿ ಮನಸ್ಸಿಲ್ದಿರೋ ಮನಸ್ಸಲ್ಲಿ ಪೂಜೆ ಮಾಡೋದ್ರಿಂದ ಖಂಡಿತ ಲಕ್ಷ್ಮಿ ನಮ್ಗೆ ಒಲಿಯಲ್ಲ. ನೀವು ಒಂದು ವರ್ಷ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ನೀವು ಮಾಡೋದಾದರೆ ಖಂಡಿತ ಶ್ರದ್ಧೆ ಭಕ್ತಿಯಿಂದ ಈ ಪೂಜೆನ ಮಾಡಿ ಅಂತ ನಾನು ನಿಮ್ಮೆಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೀನಿ. ಇನ್ನು ನಾನು ಪೂಜೆ ಎಲ್ಲ ಮುಗಿಸಿ ಇನ್ನು ಮಹಾಲಕ್ಷ್ಮಿ ಅಷ್ಟೋತ್ರ, ದುರ್ಗಾ ಅಷ್ಟೋತ್ರನ ಓದ್ತಾ ಇದ್ದೀನಿ. ಇನ್ನು ಹಬ್ಬದ ಅಡುಗೆ ಅಂತ ನಾನು ಸ್ಪೆಷಲಾಗಿ ಏನೂ ಮಾಡಲಿಲ್ಲ. ಏನಕ್ಕಂದರೆ ನನ್ನ ಹಸ್ಬೆಂಡು ಇರಲಿಲ್ಲ. ಸೊ ನಾನು ನನ್ನ ಮಗ ಇಬ್ಬರೇ ಇರೋದ್ರಿಂದ ಸಿಂಪಲ್ಲಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡ್ವಿ. ಇನ್ನು ಹಬ್ಬದ ಅಡುಗೆ ಮಾಡಿದ್ರು ಎಲ್ಲರೂ ಕೂತ್ಕೊಂಡು ಜೊತೇಲಿ ತಿಂದ್ರೇ ಅಲ್ವಾ ಅದಕ್ಕೊಂದು ಕಳೆ ಇರೋದು. ಸೊ ನನ್ನ ಹಸ್ಬೆಂಡ್ ಬರೋದೇ ಸಂಜೆ ಆಗುತ್ತೆ ಅಂತ ಹೇಳಿರೋದ್ರಿಂದ ಸೊ ನಾನೇನೂ ಮಾಡಲಿಲ್ಲ. ಇನ್ನು ಸುಮಾರು ಜನ ಶ್ರಾವಣ ಶುಕ್ರವಾರದಲ್ಲಿ ಎರಡನೇ ವಾರದಲ್ಲಿ ಬರೋ ಈ ಹಬ್ಬ ಯಾರು ಮಿಸ್ ಮಾಡ್ತಾರೋ ಅವರು ಇನ್ನು ನೆಕ್ಸ್ಟು ಬರೋ ಶುಕ್ರವಾರಗಳಲ್ಲಿ ಮಾಡ್ತಾರೆ. ಈ ವರ್ಷ ಐದು ಶುಕ್ರವಾರಗಳು ಬಂದಿದೆ. ಸೊ ಐದು ಶುಕ್ರವಾರನೂ ಹಬ್ಬ ಮಾಡೋರಿದ್ದಾರೆ. ಒಂದು ವಾರ ಮಿಸ್ ಆಗಿರೋರು ಇನ್ನೊಂದು ವಾರ ಈ ಪೂಜೆನ ಕಂಪ್ಲೀಟ್ ಮಾಡ್ತಾರೆ. ಸೊ ಅದೇ ಥರ ಯಾರ್ಯಾರೆಲ್ಲ ಲೈಕ್ ಇರೋ ಫ್ರೈಡೇಸ್ ಮಾಡಿದ್ದೀರಾ ನನಗೆ ಕಮೆಂಟಲ್ಲಿ ತಿಳಿಸಿ. ಇನ್ನು ಯಾರು ಈ ವಿಡಿಯೋನೆಲ್ಲ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ನನ್ನ ಕಡೆಯಿಂದ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಅಂದರೆ ಇದು ಕೊನೆಯ ಶುಕ್ರವಾರ ಆಗಿರೋದ್ರಿಂದ ನಾನಿವತ್ತು ನಿಮಗೆ ವಿಶ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರೋ ಆ ಮಹಾಲಕ್ಷ್ಮಿ ನಿಮಗೆ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತು ಎಲ್ಲನೂ ಕೊಡಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ.
ಇನ್ನು ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಿಮ್ಮ ಕಮೆಂಟ್ಸು ನನ್ನ ವೀಡಿಯೋಸಲ್ಲಿ ಏನಾದರೂ ಡಿಫ್ರೆನ್ಸ್ ಇದ್ದರೆ ತಿದ್ಕೊಬೇಕಾದ್ರೆ ಖಂಡಿತ ಕಮೆಂಟ್ಸಲ್ಲಿ ತಿಳಿಸಿ, ನಾನು ಅದನ್ನು ತಿದ್ಕೊತೀನಿ. ಮತ್ತು ಈ ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ರೆಸ್ಟ್ ಮಾಡಿ ಇನ್ನು ಸಂಜೆ ಅರ್ಶಿನ ಕುಂಕುಮಕ್ಕೆ ಅಂತ ಆ ಮನೆಗೆ ಬಂದ ಮುತ್ತೈದೆಯರಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟು ನಾನು ಇನ್ನು ಅವ್ರ ಮನೆಗೆಲ್ಲ ನನ್ನ ಮಗನ ಕರ್ಕೊಂಡು ಒಂದು ರೌಂಡ್ ಹೋಗಿ ಬರೋಣ ಅಂತ ಹೊರಟೆ. ನಮ್ಮನೆಯ ವರಮಹಾಲಕ್ಷ್ಮಿ ಈ ವರ್ಷ ಹೀಗಿತ್ತು. ತುಂಬ ಮನೆಗೆ ಅರ್ಶಿನ ಕುಂಕುಮಕ್ಕೆ ಹೋಗಬೇಕಾಗಿರೋದ್ರಿಂದ ನಾನು ಒಂದು ಎರಡು ವೀಡಿಯೋ ಮಾಡಿಕೊಂಡೆ. ಬಟ್ ಎಲ್ಲರ ಮನೇಲೂ ಪುಟ್ಟಲಕ್ಷ್ಮಿ ತುಂಬ ಚೆನ್ನಾಗೇ ಕೂರಿಸಿದ್ರು. ಎಲ್ಲದ್ರದ್ದು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಬಟ್ ಕೆಲವೊಂದು ಮಾಡಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಲ್ಲಿಗೆ ನಾನು ವೀಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ನಾವು ನೆಕ್ಸ್ಟ್ ವೀಡಿಯೋ ಜೊತೆ ಮತ್ತೆ ಸಿಗ್ತೀನಿ. ತುಂಬ ವೀಡಿಯೋಸ್ ಇದೆ ಹಾಕೋಕ್ಕೆ, ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ತೀನಿ ಒಂದಾದಮೇಲೆ ಒಂದು. ಸ್ವಲ್ಪ ವರಮಹಾಲಕ್ಷ್ಮಿ ಹಬ್ಬದ್ದು ಕೂಡ ಲೇಟ್ ಆಯಿತು, ಆಲ್ಮೋಸ್ಟ್ ಟ್ವೆಲ್ ಡೇಸ್ ಆಗ್ತಾ ಬಂತು ಹಬ್ಬ ಆಗಿ. ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈಗ ನಾನು ನಿಮಗೆ ಶೇರ್ ಮಾಡಿರೋ ವರಮಹಾಲಕ್ಷ್ಮಿ ಫೋಟೋಸ್ ಆಗಲಿ ವೀಡಿಯೋಸ್ ಆಗಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ಸ್ ಸೆಕ್ಷನಲ್ಲಿ ತಿಳಿಸಿ ಮರಿಬೇಡಿ. ಸೊ ನೆಕ್ಸ್ಟ್ ವೀಡಿಯೋ ಜೊತೆ ಸಿಗೋಣ. ಅಂಟಿಲ್ then take care. ಎಲ್ಲರಿಗೂ ಬಾಯ್.